Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ರೀಡಿಂಗ್ ಮುಖಾಂತರ ನೀವು ವಿಸಿಟ್ ಮಾಡ್ತಿದ್ರೆ ಎಲ್ಲರಿಗೂ welcome and welcome back. Last night, ಕಳೆದ ರಾತ್ರಿ ಅವರ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಾಗಿತ್ತು ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇಲ್ಲಿ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ಇದು ಪೈಲ್ ನಂಬರ್ ಒನ್, ಇದು ಪೈಲ್ ನಂಬರ್ ಟು. ನಿಮಗೆ ಯಾವ ಒಂದು ಪೈಲ್ ಅಟ್ರ್ಯಾಕ್ಟ್ ಆಗ್ತಿದೆಯೋ, ಯಾವ ಒಂದು ಡೆಕ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, pile number one ಯಾರು ಚೂಸ್ ಮಾಡಿದ್ದೀರಾ ಈ ಒಂದು ಬ್ಯೂಟಿಫುಲ್ ಡೆಕ್, ಈ ರೀಡಿಂಗ್ ನಿಮಗೋಸ್ಕರ. ಈಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ನೈಟ್ ಆಫ್ ವೀಲ್ಸ್ ಅಂದರೆ Knight of Pentacles, Knight of Wands, two knights, Eight of Wheels ಅಂದರೆ Eight of Pentacles, Page of Swords, the Fool, Chariot, the Emperor. So ನಿಮ್ಮ ಪರ್ಸನ್ ಲಾಸ್ಟ್ ನೈಟ್ ನಿಮ್ಮ ಬಗ್ಗೆ ಬಹಳ ಯೋಚನೆ ಮಾಡಿದ್ದಾರೆ. ಪೇಜ್ ಆಫ್ ಸೋರ್ಡ್ಸಿಂದ it's very clear ನಿಮ್ಮ ಬಗ್ಗೆನೇ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಅವ್ರಿಗೆ ಪ್ಯಾಷನೇಟ್ ಆಗಿದೆ. ಅಂದರೆ ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ಒಳ್ಳೆಯ ಟೈಮ್ನ ಸ್ಪೆಂಡ್ ಮಾಡಬೇಕು. ಹಿ ಆರ್ she passionate ಆಗಿರುವಂಥದ್ದು. ನಿಮ್ಮ ಬಗ್ಗೆ ಅವರಿಗೆ ಆಸೆ ಅನ್ಬಹುದು ಅಥವಾ ಆಸಕ್ತಿ ಅನ್ಬಹುದು, ಹುಮ್ಮಸ್ಸು ಅನ್ಬಹುದು, ಏನೋ ಒಂದು ಎನರ್ಜಿ ಅಂತ ಅನ್ಬಹುದು. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವರಿಗೆ ಒಂಥರ ಕಾನ್ಫಿಡೆಂಟ್ ಬರುವಂಥದ್ದು. ಯಾಕಂದರೆ ಅವ್ರ ಜೀವನದಲ್ಲಿ ನೀವು ಸಾಕಷ್ಟು ಹೆಲ್ಪ್ ಮಾಡಿದ್ದೀರಾ. ನೀವು ಅವರಿಗೆ ಹಣಕಾಸಿನ ಸಹಾಯ ಮಾಡಿರಬಹುದು, ಅಥವಾ ಏನಂತಾರೆ ಟೈಮ್ ಸ್ಪೆಂಡ್ ಮಾಡಿರಬಹುದು, ಅವರಿಗೆ ಅಡ್ವೈಸ್ ಮಾಡಿರಬಹುದು. ಈಗಲೂ ಆ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೋತಾ ಇರೋದು ಆ ವಿಷಯಕ್ಕೆ.
May be ಅವರಿಗೆ ನೀವು ಬೈಕ್ ಅಥವಾ ಬೇರೆ ಏನಾದರೂ ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಆ ವ್ಯಕ್ತಿ ನಿಮಗೆ <laughs> ಬೈಕ್ ಹೇಳ್ಕೊಟ್ಟಿರಬಹುದು, ಅಥವಾ ನೀವು ಹೇಳ್ಕೊಟ್ಟಿರಬಹುದು. There is a chances, men women ಇದು ಡಿಪೆಂಡ್ಸ್. ಓಕೆ, ಸೊ ಅದನ್ನು ಸಹ ಅವ್ರು ನೆನಪಿಸ್ಕೋತಾ ಇದ್ದಾರೆ. ಮೇ ಬಿ ನೀವು ಅವರಿಗೆ ಬೈಕ್ ಕೊಡಿಸಿರ್ಲಿಲ್ಲ ಅಂದರೆ ಅಥವಾ ಕಲಿಸಿರ್ಲಿಲ್ಲ, ವಯಸ್ಸ ವರ್ಷ ಅವರು ನಿಮಗೆ ಕಲಿಸಿರ್ಬೋದು, ಕೊಡಿಸಿರ್ಬೋದು. ಸೊ ಇಲ್ಲ ಅಂದಿದ್ರೆ ನಾನು ಇಷ್ಟು ಇಂಡಿಪೆಂಡೆಂಟಾಗಿ ಇರೋಕ್ಕಾಗ್ತಿರ್ಲಿಲ್ಲ, ನಾನು ಇಷ್ಟು ಖುಷಿಯಾಗಿ ಇರೋದಕ್ಕಾಗ್ತಿರ್ಲಿಲ್ಲ, ಮೇ ಬಿ ನಾನು ಸ್ಟಕ್ ಆಗಿದ್ದೆ. ಈ ವ್ಯಕ್ತಿ ಬಂದ ಮೇಲೆ ನನ್ನ ಜೀವನದಲ್ಲಿ ಸಾಕಷ್ಟು ಲಕ್ ಚೇಂಜ್ ಆಗಿದೆ. ಅಂದರೆ ನಿಮ್ಮ ಬಗ್ಗೆ ಅವ್ರು ಅನ್ಕೊತಾ ಇರುವಂಥದ್ದು, ನೀವೊಂದು ರೀತಿ ಅವ್ರಿಗೆ ಎನರ್ಜಿ ಥರ, ನೀವು ಕೊಟ್ಟಂತಹ ಪ್ರೀತಿ ವಿಶ್ವಾಸ ಅವರಿಗೆ ಈಗಲೂ ಅವರನ್ನು ಒಂದು ರೀತಿಯ ಹೈಯರ್ ಸೆಲ್ಫಲ್ಲಿ ಇಡ್ತಾ ಇದೆ. ಹೈಯರ್ ಸೆಲ್ಫ್ ಅವರು ನಿಮ್ಮನ್ನು ಒಂದು ರೀತಿ ಗುರು ಅಥವಾ ಕ್ಲೋಸ್ ಫ್ರೆಂಡ್, ನಿಯರೆಸ್ಟ್ ಡಿಯರೆಸ್ಟ್ ಅಂತ ಕೆಲವೊಂದು ಸತಿ ಅವ್ರು ಹೇಳಿರ್ಬೋದು, ನೀನು ನನ್ನ ಭಾಗ್ಯದ ದೇವತೆ ಅಥವಾ ನೀವು ನನ್ನ ಪಾಲಿನ ದೇವರು. ಇದೆರಡು ವಯಸ್ಸ ವರ್ಷ, ಹುಡುಗ ಹುಡುಗಿ ಯಾರಾದರೂ ಇರ್ಬೋದು. Because ಅವರು ನಿಮ್ಮನ್ನು ಅಷ್ಟು ಮನಸ್ಸಿಂದ ಪ್ರೀತಿಸ್ತಾರೆ, ಅಷ್ಟು ನಿಮ್ಮನ್ನು ಇಷ್ಟಪಡ್ತಾರೆ, ಯಾವಾಗಲೂ ನಿಮ್ಮ ಜೊತೆಗೆ ಅವ್ರು ಇರಬೇಕು ಅಂತ ಬಯಸ್ತಾರೆ. One or the other way ಅವರು ನಿಮ್ಮ ಮೇಲೆ ಕಣ್ಣಿಟ್ಟಿರ್ತಾರೆ. ಯಾವಾಗ್ಲೂ ಅವರಿದ್ದರು ಇಲ್ಲದೆ ಇದ್ರೂ ಒಂದು ರೀತಿ ನಿಮ್ಮ ಲೈಫಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಡೀಟೇಲ್ ಬೇಕು. ಕೆಲವೊಂದು ಸತಿ ಅವ್ರು ನಿಮಗೆ ಡೈರೆಕ್ಟಾಗಿ ಕೇಳ್ತಾರೆ, ಏನಾಯಿತು ಹೇಳು ಅಂತ. ಒಂದೊಂದು ಸತಿ ನೀವು ಅದನ್ನು ಬೇಜಾರು ಮಾಡ್ಕೊತೀರ, ಎಲ್ಲ ಇವ್ರ ಹತ್ರ ಶೇರ್ ಮಾಡಬೇಕು, ಎಲ್ಲ ಹೇಳಬೇಕು ಅಂತ. ನೀವು ಹೇಳಿಲ್ಲ ಅಂದರೆ ಅವ್ರು ಅದನ್ನು ಬೇರೆಯವರಿಂದ ತಿಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಅಥವಾ ಬೇರೆಯವರಿಂದ ಆಲ್ರೆಡಿ ಅವ್ರು ತಿಳ್ಕೊಂಡಿರ್ತಾರೆ. ಕೆಲವೊಂದು ಸತಿ ಈ ವ್ಯಕ್ತಿ ಸ್ವಲ್ಪ ರಫ್ ಆಗಿ ಮಾತಾಡುವಂಥದ್ದು, ಮನಸ್ಸಿಗೆ ಚುಚ್ಚು ಹಾಗೆ ಮಾತಾಡುವಂಥದ್ದಿದೆ. ಆದರೆ ಈ ವ್ಯಕ್ತಿ ಲಾಸ್ಟ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗ ನಿಮ್ಮಲ್ಲಿ ಇರುವಂತಹ ಸಹನಶೀಲತೆ ಆಗಿರಬಹುದು, ನಿಮ್ಮಲ್ಲಿರುವಂಥ ಹೊಂದಾಣಿಕೆ ಆಗಿರಬಹುದು, ಆಮೇಲೆ ಮುಗ್ಧತೆ, ಇದೆಲ್ಲ ಅವ್ರಿಗೆ ಇಷ್ಟ ಆಗಿರುವಂಥದ್ದು. ಸೊ ಇದು ನಿಮ್ಮ ಪರ್ಸನ್ ಯೋಚನೆ ಮಾಡಿರುವಂಥದ್ದು last night. Thank you. Hello, pile number two, ಈ ಡೆಕ್ ಯಾರು ಯೂಸ್ ಮಾಡಿದ್ದೀರಾ? ನಿಮಗೋಸ್ಕರ ಈ ಒಂದು ರೀಡಿಂಗ್. ನಿಮ್ಮ ಪರ್ಸನ್ ಬಗ್ಗೆ ಆದರೂ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ನೋಡೋಣ ಲಾಸ್ಟ್ ನೈಟ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ದಾರೆ.
Wow, Ten of Swords, the Justice, Ace of Wands, the Chariot. Pile number ಒನ್ನಲ್ಲೂ ಬಂದಿದೆ Chariot. Two of Cups, beautiful. Three of Wands, <clears throat> very good. Four of Cups. ಇನ್ನೇನು ಹೇಳಬೇಕು? ಟೂ ಇದೆ, ಫೋರ್ ಇದೆ, ತ್ರೀ ಇದೆ, three two three four. What a coincidence. So pile number two, first of all ನೀವು ಅವರೂ ಅಷ್ಟೇ ನಿಮ್ಮನ್ನು ಒಬ್ರಿಗೊಬ್ರು ಸರೆಂಡರ್ ಮಾಡ್ಕೊಂಡಿದ್ದೀರಾ. ಅಂದರೆ ನಿನ್ನ ಬಿಟ್ಟು ನಾನಿರೋದಿಲ್ಲ, ನನ್ನ ಬಿಟ್ಟು ನೀನಿರೋದಿಲ್ಲ, ಈ ರೀತಿಯಾಗಿ ಸರೆಂಡರ್ ಆಗಿರುವಂಥದ್ದು. ಆ ವ್ಯಕ್ತಿ ಲಾಸ್ಟ್ ನೈಟ್ ಎಸ್ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಹಗ್, ಕಿಸ್, ಸೆಕ್ಸ್ ಈ ರೀತಿಯಾಗಿರುವಂಥ ಡ್ರೀಮ್ಸ್ನ ಕಂಡಿರುವಂಥದ್ದಿದೆ. ಅಥವಾ ಲಾಸ್ಟ್ ರೀಸೆಂಟಾಗಿ ನೀವು ಯಾವುದೋ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿರ್ತೀರಾ, ಅಥವಾ ನೀವಿಬ್ಬರು ಕಳೆದಂತಹ ಸುಂದರ ಕ್ಷಣಗಳನ್ನು ಆ ವ್ಯಕ್ತಿ ನೆನಪಿಸ್ಕೊಂಡಿರುವಂಥದ್ದಿದೆ. ಆಮೇಲೆ ಮೇ ಬಿ ನೀವೇನಾದರೂ ಫೋಟೋ ಶೂಟ್ ಮಾಡಿಸೋದ್ರ ಬಗ್ಗೆ ಅಥವಾ ನಿಮಗೆ ನೀವೇ ಫೋಟೋಸ್ ತಗೊಳ್ಳೋದ್ರ ಬಗ್ಗೆ, ಒಂದು ಏನೋ ಒಂದು ಮೆಮೊರಿ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಆ ವ್ಯಕ್ತಿ ಲಾಸ್ಟ್ ನೈಟ್ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ಕೇರಳ ಟ್ರಿಪ್ ಕರ್ಕೊಂಡು ಹೋಗುವಂಥದ್ದು ಅಥವಾ ಮನಾಲಿ ಕರ್ಕೊಂಡು ಹೋಗೋದು, ಸಮಥಿಂಗ್ ಟ್ರಿಪ್ ಅಥವಾ ಬೀಚ್ ಸೈಡ್ ಕರ್ಕೊಂಡು ಹೋಗುವಂಥದ್ದು, ಈ ಥರ ಆ ವ್ಯಕ್ತಿ ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ ನಿಮ್ಮನ್ನು ಖುಷಿ ಪಡಿಸ್ಬೇಕು. ಮೇ ಬಿ ನಿಮ್ಮ ಬರ್ಡೇಗಾಗಿರಬಹುದು ಅಥವಾ ಮುಂದೆ ಮುಂದಿನ ದಿನದಲ್ಲಿ ಯಾವುದೋ ಒಂದು ಈವೆಂಟ್ ಇದೆ, ಆ ಇದಕ್ಕೆ ನಿಮ್ಮನ್ನು ಖುಷಿ ಪಡಿಸ್ಬೇಕು. ಮೇ ಬಿ ನಿಮಗೆ ಒಂದು ಒಳ್ಳೆ ಡ್ರೆಸ್ ಕೊಡಿಸುವಂಥದ್ದು, ಇದು ಹುಡುಗ ಹುಡುಗಿ ಯಾರಾದರೂ ಆಗಿರ್ಬೋದು, ಅಥವಾ ಹುಡುಗಿನೇ ನಿಮಗೆ ಕೊಡಿಸ್ತಾಳೆ ಅಂದರೆ ಸೂಟ್ ನಿಮಗೆ ಕೊಡಿಸುವಂಥದ್ದು, ಅಥವಾ ಒಂದು ಒಳ್ಳೆ ಬ್ರ್ಯಾಂಡೆಡ್ ಟೀ ಶರ್ಟ್ ಕೊಡಿಸ್ಬೇಕು. ಈ ಥರ ಅವ್ರು ಯೋಚನೆ ಮಾಡಿದ್ದಾರೆ ಲಾಸ್ಟ್ ನೈಟ್. ಮೇ ಬಿ ರೀಸೆಂಟಾಗಿ ಯಾವುದೋ ಒಂದು ಮೂವಿಗೆ ನೀವಿಬ್ಬರು ಹೋಗಿದ್ರಿ ಅಂತ ಅನಿಸುತ್ತೆ, ಅದರದ್ದೇ ಮೇ ಬಿ ಏನೋ ಒಂದು ಅಲ್ಲಿ ನೋಡಿರೋದು ಅವ್ರಿಗೆ ನೆನಪಿದೆ, ಆ ಒಂದು ರೊಮ್ಯಾಂಟಿಕ್ ಸೀನ್ನ ಅವರು ನೆನಪಿಸ್ಕೊಂಡಿರುವಂಥದ್ದಿದೆ. ನಿಮ್ಮ ಬಗ್ಗೆ ಅವ್ರಿಗೆ ಅಪಾರ ನಂಬಿಕೆ. ಆಮೇಲೆ ತುಂಬ ದಿನ ಆದಮೇಲೆ ಅವ್ರ ಲೈಫಲ್ಲಿ ನಿಮ್ಮಂಥ ಒಂದು ವ್ಯಕ್ತಿ ಸಿಕ್ಕಿದ್ದಾರೆ, ಅದಕ್ಕೇ ಅವರು thank you universe ಹೇಳಿದ್ದಾರೆ, thank you ಅಂತ ಹೇಳಿದ್ದಾರೆ. ಎಷ್ಟೋ ದಿನ ಆದಮೇಲೆ ನನ್ನ ಜೀವನದಲ್ಲಿ ಈ ಥರದ ಒಂದು ವ್ಯಕ್ತಿ ಬಂದರು, ಎಷ್ಟೋ ದಿನ ಆದಮೇಲೆ ನನಗೂ ಒಂದು ಪ್ರೀತಿ ಸಿಕ್ಕಿದೆ, ನನಗೂ ಒಂದು ನ್ಯಾಯ ಸಿಕ್ಕಿದೆ. ಈ ಪ್ರೀತಿಯಲ್ಲಿ ನನಗೆ ಎಷ್ಟಾದರೂ ಕಷ್ಟ, ಸುಖ, ದುಃಖ ಏನೇ ಬಂದ್ರೂ ಈ ವ್ಯಕ್ತಿ ನನ್ನ ಜೊತೆಗಿರಬೇಕು. ನೋಡ್ಬೋದು ನೀವಿಲ್ಲಿ ಟೆನ್ ಆಫ್ ಸೋರ್ಡ್ಸ್. ನನಗೆ ಎಷ್ಟೇ ಪ್ರಾಬ್ಲಮ್ ಬರಲಿ, ಅದು ಏನೇ ಬಂದರೂ ನಾನು ಎದುರಿಸೋಕ್ಕೆ ರೆಡಿಯಾಗಿದ್ದೀನಿ.
ಆದರೆ ಈ ವ್ಯಕ್ತಿನ ಬಿಟ್ಟು ಇರೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಮತ್ತು ನನ್ನ ಲೈಫ್ ಜರ್ನಿ ಈ ವ್ಯಕ್ತಿ ಜೊತೆಗೆ ಇರಬೇಕು, ಈ ವ್ಯಕ್ತಿ ಜೊತೆಗೇ ನಾನು ಖುಷಿ ಪಡಬೇಕು, ಈ ವ್ಯಕ್ತಿ ಜೊತೆಗೇ ನಾನು ಟ್ರಾವೆಲ್ ಮಾಡಬೇಕು. ಟ್ರಾವೆಲ್ ಅಂದ ತಕ್ಷಣ ಗಾಡೀಲೇ ಹೋಗೋದು, ಟೂ ವೀಲರಲ್ಲಿ ಹೋಗೋದು, ಫೋರ್ ವೀಲರಲ್ಲಿ ಹೋಗೋದು ಅದೊಂದೇ ಅಲ್ಲ, ಜೀವನದಲ್ಲಿ ಟ್ರಾವೆಲ್ ಜೀವನದಲ್ಲಿ ಟ್ರಾವೆಲ್ ಮಾಡುವಂಥದ್ದು, ನಿಮ್ಮ ಜೊತೆಗೇ ಇರಬೇಕು ಅನ್ನೋದನ್ನು ಸಹ ಅವರು ಕನ್ಸ್ಕೊಂಡಿದ್ದಾರೆ, ಪ್ರೇಯರ್ ಮಾಡ್ತಿದ್ದಾರೆ. ಜೊತೆಗೆ ಅವ್ರು ಅನ್ಕೊತಾ ಇರುವಂಥದ್ದು ಈ ದಿನಗಳು ಅಂದರೆ ನಿಮ್ಮ ಜೊತೆ ಕಳೆದಿರುವಂಥ ದಿನಗಳು ಮತ್ತೆ ಮತ್ತೆ ನನ್ನ ಜೀವನದಲ್ಲಿ ಬರಬೇಕು, ಮತ್ತೆ ಮತ್ತೆ ಅದನ್ನು ನಾನು ಅನುಭವಿಸ್ಬೇಕು, ಮತ್ತೆ ಮತ್ತೆ ಆ ವ್ಯಕ್ತಿ ನನ್ನ ಜೊತೆಗೆ ಇರಬೇಕು. ಆ ರೀತಿಯಾಗಿ ಆ ವ್ಯಕ್ ಆ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೊಂಡಿರುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡಿರುವಂಥದ್ದು. ಜೊತೆಗೆ ಆ ವ್ಯಕ್ತಿಗೆ ನಿಮ್ಮನ್ನು ಒಂದು ಒಳ್ಳೆಯ ಪೊಸಿಷನಲ್ಲಿ ನೋಡಬೇಕು ಅಂತ ಇದೆ. ಮೇ ಬಿ ನೀವೊಂದು ಆಫೀಸರ್ ರೀತಿ, ಅಥವಾ ಮೇ ಬಿ ನೀವು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರಬಹುದು, ಅಥವಾ ನೀವು ಪ್ರಮೋಷನ್ಗೋಸ್ಕರ ಟ್ರೈ ಮಾಡ್ತಿರ್ಬೋದು, ನಿಮ್ಮ ಹೊಸ ಬಿಸ್ನೆಸ್ ಶುರು ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರ್ಬೋದು. ಎಸ್, ಆ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನು ಅವ್ರ ಕನಸಲ್ಲಿ ಆ ರೀತಿ ನೋಡ್ತಾ ಇದ್ದಾರೆ. ಅವರ ಒಂದು ಲಾಸ್ಟ್ ನೈಟ್ ಯೋಚನೆಯಲ್ಲಿ ನಿಮ್ಮನ್ನು ಅವರು ಆಲ್ರೆಡಿ ಆ ಒಂದು ಗೋಲ್ನ ಅಚೀವ್ ಮಾಡೋ ರೀತಿ ನಿಮ್ಮನ್ನು ಅವರು ನೋಡಿ ಖುಷಿ ಪಡ್ತಾ ಇದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಲಾಸ್ಟ್ ನೈಟ್ ಥಾಟ್ಸ್ ಆಗಿತ್ತು. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ. ಹಾಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.